ಹಾಯ್ ಫ್ರೆಂಡ್ಸ್, ಇವಾಗ ನೋಡಿ ನಾವು ಎಲ್ಲಿದ್ದೀವಿ ಅಂದರೆ ಅಣ್ಣಿಗೆರೆ ಟೋಲಲ್ಲಿದ್ದೀನಿ. ಟೈಮ್ ಬಂದ್ಬಿಟ್ಟು ಬೆಳಗಿನ ಜಾವ ನಾಲ್ಕು ಗಂಟೆ. ಇದರಲ್ಲಿ ಒನ್ ಅವರ್ ಇದರಲ್ಲಿ ಟೀ ಕುಡ್ಕೊಂಬಿಟ್ಟು ನಾನ್ ಸ್ಟಾಪಾಗಿ ಇಲ್ಲೇ ಬಂದು ನಿಲ್ಸಿರೋದು. ಒನ್ ಅವರ್ದಿಂದ ಇಲ್ಲಿವರೆಗೂ ಎಲ್ಲೂ ನಿಲ್ಲಿಸಿಲ್ಲ. ಒನ್ ಅವರ ಟೋಲಲ್ಲಿ ಟೀ ಕುಡ್ಕೊಂಬಿಟ್ಟು ಇಲ್ಲೇ ಬಂದು ನಿಲ್ಸಿರೋದು. ಟೈಮ್ ಬಂದು ಕರೆಕ್ಟಾಗಿ ನಾಲ್ಕು ಗಂಟೆ. ಬನ್ನಿ ಇಲ್ಲಿ ಟೀ ಕುಡ್ಕೊಂಡು ಇಲ್ಲಿಂದ ಹೊರಡೋಣ. ಇನ್ನೂ ಹೆಚ್ಚು ಕಮ್ಮಿ ನನಗೆ ಇನ್ನೂ ಎಂಬತ್ತು ನೂರು ಕಿಲೋಮೀಟ್ರ್ ಐತೆ ಕೊಪ್ಪಳ ಅನ್ಲೋಡಿಂಗ್ ಪಾಯಿಂಟು. ಹೋಗೋಷ್ಟೊತ್ತಿಗೆ ಒಂದ್ಸಲ ಬೆಳಕು ಕರಿಬೋದು. ಬನ್ನಿ ಇವಾಗ ಇಲ್ಲಿಂದ ಟೀ ಕುಡ್ಕೊಂಡು ಬಿಟ್ಬಿಡೋಣ. ಟೈಮ್ ವೇಸ್ಟ್ ಮಾಡೋದು ಬೇಡ, ಅಲ್ಲಿ ಹೋಗಿ ಸೀರಿಯಲ್ ಬೇರೆ ಹಾಕಬೇಕು, ಹಂಗಾಗಿ ಬೇಗ ಬಿಡ್ತಾ ಇರಬೇಕು.
Audio Jungle.
Hi friends, ಇವಾಗ ನೋಡಿ ಗಿಣಿಗೆರೆ ಕ್ರಾಸ್ ಹತ್ತತ್ರ ಇದ್ದೀನಿ. ಟೈಮ್ ಬಂದ್ಬಿಟ್ಟು ಐದು ಮುಕ್ಕಾಲು. ಅಣ್ಣಿಗೆರೆ ಟೋಲ್ ಬಿಟ್ಟು ನಾನ್ ಸ್ಟಾಪಾಗಿ ಹೊಡ್ಕೊಂಬರ್ತಾಯಿದ್ದೀನಿ. ಈ ರೋಡಲ್ಲಿ ಏನಪ್ಪ ಅಂದರೆ ಆರಾಮಾಗಿ ಗಾಡಿ ಹೊಡ್ಕೊಂಬರ್ಬೋದು, ದಾರಿ ಸಾಗೋದೇ ಗೊತ್ತಾಗಲ್ಲ. ಯಾಕಂದರೆ ಒಂದೇ ಲೆವೆಲ್ ಇರ್ತೈತೆ ರೋಡು. ನೋಡಿ ಇಲ್ಲಿ ಸರ್ವಿಸ್ ರೋಡ್ ತಗೊಂಡಿದ್ವಿ. ಆ ಕಡೆ ಬ್ರಿಡ್ಜ್ ಮೇಲೆ ಹೋದರೆ ಡೈರೆಕ್ಟ್ ಹೊಸಪೇಟೆ ಹೋಗುತ್ತೆ. ನಾವಿಲ್ಲಿ ಗಿಣಿಗೆರೆ ಕ್ರಾಸಿಂದ ಒಳಗೆ ಹೋಗ್ಬೇಕಲ್ವಾ ಫ್ಯಾಕ್ಟ್ರಿಗೆ. ಇಲ್ಲೇ ಹತ್ರನೇ ಫ್ಯಾಕ್ಟ್ರಿ, ಭಾಳ ದೂರ ಏನಿಲ್ಲ. ಹಂಗಾಗಿ ಜಾಸ್ತಿ ಕಾಮಿನಿ ಫ್ಯಾಕ್ಟ್ರಿನೇ ತುಂಬೋದು. ರೋಡು ಚೆನ್ನಾಗಿರ್ತೈತೆ, ಸಮಸ್ಯೆ ಇರಲ್ಲ. ಬೇರೆ ಫ್ಯಾಕ್ಟ್ರಿ ಎಲ್ಲ ತುಂಬಿರೋ ರೋಡೆಲ್ಲ ಹಾಳಾಗಿರ್ತವೆ, ಹದಗೆಟ್ಟಿರ್ತವೆ ರೋಡ್ಗಳು ಬೇರೆ, ಸಿ ಸಿ ರೋಡ್ ಬೇರೆ ಮಾಡ್ತಾವ್ರೆ, ಅಲ್ಲಿ ಇಲ್ಲಿ ಎಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ. ಹಂಗಾಗಿ ಏನು ಮಾಡ್ಬಿಡೋದು, ಜಾಸ್ತಿ ಒಳಗಿರೋ ಫ್ಯಾಕ್ಟ್ರಿಗಳು ತುಂಬಕ್ಕೆ ಹೋಗಲ್ಲ, ಇಲ್ಲಿ ಮುಂದೆನೇ ಇರೋ ಫ್ಯಾಕ್ಟ್ರಿ ತುಂಬೋದು. ಬನ್ನಿ ಇವಾಗ ಗಿಣಿಗೆರೆ ಕ್ರಾಸು ಎಂಟ್ರಿ ಕೊಟ್ಟಿದ್ದೀನಿ. ಅಣ್ಣಿಗೆರೆ ಟೋಲಿಂದ ನಾನು ಸ್ಟಾಪ್ ಹೊಡ್ಕೊಂಬಂದೆ. ಏನಪ್ಪ ಅಂತಂದರೆ ಈ ರೋಡಲ್ಲಿ ಹುಬ್ಳಿಯಿಂದ ನಮಗೆ ಹೊಸಪೇಟೆ ಬರೋದು ದಾರಿ ಸಾಗೋದೇ ಗೊತ್ತಾಗಲ್ಲ. ಯಾಕಂದರೆ ಆ ಥರ ಸಿ ಸಿ ರೋಡ್ ಮಾಡಿದ್ದಾರೆ, ಒಂದೇ ಲೆವೆಲಾಗಿ. ಅಲ್ಲೆಲ್ಲೋ ಎಲ್ಲೋ ಎಲ್ಲೋ ಒಂದು ಟರ್ನಿಂಗು, ಎಲ್ಲೆಲ್ಲೋ ಒಂದು ಕಡೆ ಒಂದು ಸ್ವಲ್ಪ ಹಂಸು ಅಷ್ಟೇ. ಅದು ಬಿಟ್ಟರೆ ಅಪ್ಪು ಇಲ್ಲ ಡೌನು ಇಲ್ಲ, ಲೆವೆಲ್ಲಾಗಿರ್ತೈತೆ ರೋಡು, ಬರೋದೇ ಗೊತ್ತಾಗಲ್ಲ, ಆರಾಮಾಗಿ ಓಡಿಸ್ಕೊಂಬರ್ಬೋದು. ನೋಡಿ ಇದೇ ಗಿಣಿಗೆರೆ ಕ್ರಾಸ್ ಬ್ರಿಡ್ಜ್. ಇಲ್ಲಿ ನಾವು ರೈಟ್ಗೆ ಹೋಗ್ಬೇಕು. ಲೆಫ್ಟ್ಗೆ ಹೋದರೆ ಗಿಣಿಗೆರೆ ಊರಿಗೆ ಹೋಗುತ್ತೆ. ಅಲ್ಲಿ ರೋಡ್ ಬಂದ್ ಮಾಡಿದ್ದಾರೆ. ಅಲ್ಲೊಂದು ರೈಲ್ವೆ ಬ್ರಿಡ್ಜ್ ಬರುತ್ತೆ, ಬ್ರಿಡ್ಜ್ ಮಾಡ್ತಾಯಿದ್ದಾರೆ, ಇನ್ನೂ ಓಪನ್ ಆಗಿಲ್ಲ. ಇಲ್ಲಿ ರೈಟ್ಗೆ ಹೋಗ್ಬೇಕು ನಾವು. ಟೈಮ್ ಬಂದು ಐದು ಮುಕ್ಕಾಲು ಆಗಿದೆ. ಇಲ್ಲೆಲ್ಲರೂ ಟೀ ಅಂಗಡಿ ಓಪನ್ ಇದ್ದರೆ ನಿಲ್ಲಿಸಿ ಟೀ ಕುಡ್ಕೊಂಡೆ ಹೋಗ್ಬೇಕು. ಯಾಕಂದರೆ ಅಲ್ಲಿ ಹೋದ್ರೆ ಏನು ಸಿಗಲ್ಲ ನಮಗೆ. ಟೀ ಕುಡ್ದಿಲ್ಲ ಅಂದರೆ ನಿದ್ದೆನೂ ಬರೋಲ್ಲ, ಟೀ ಕುಡ್ದಿಲ್ಲ ಅಂದರೆ ಸಮಾಧಾನವೂ ಆಗಲ್ಲ ನಮ್ಗೆ. ಯಾವಾಗಂದರೆ ಟೀ ಇರಲೇಬೇಕು. ಬನ್ನಿ, ಟೀ ಅಂಗಡಿಗಳೆಲ್ಲ ಓಪನ್ ಆಗವೆ, ಐದು ಮುಕ್ಕಾಲಲ್ವಾ ನೋಡೆಲ್ಲ ಕಾಣ್ತಿದೆ. ನಿಲ್ಲಿಸ್ಬಿಟ್ಟು ಇಲ್ಲ ಇಲ್ಲೇ ಎಲ್ಲಾರು ನಿಲ್ಲಿಸ್ಬಿಟ್ಟು ಹೋಗಿ ಟೀ ಕುಡ್ಕೊ ಬಂದೇ ಬಿಡಬೇಕು. ಅಲ್ಲಿ ಹೋದರೆ ಏನೂ ಸಿಗಲ್ಲ, ಅಲ್ಲಿ ನಾಷ್ಟ ಗೀಷ್ಟ ಏನೂ ಸಿಗಲ್ಲ, ಒಂದು ಟೀ ಅಂಗಡಿನೂ ಇಲ್ಲ ಅಲ್ಲಿ ಫ್ಯಾಕ್ಟ್ರಿ ತವ. ನೋಡಿ ಎಲ್ಲ ಓಪನ್ ಆಗಿದೆ.
ಸಂಜೆ ನಾನು ಕುಂದಾಪುರ ಬಿಡ್ಬೇಕಾದ್ರೆ ಆರು ಗಂಟೆ ಏನೋ ಆಗಿತ್ತು. ಈಗ ಟೈಮ್ ಕರೆಕ್ಟಾಗಿ ಆರು ಗಂಟೆ, ಹನ್ನೆರಡು ಅವರು ಇಲ್ಲಿಗೆ ಎಷ್ಟು ಅಲ್ಲಿಗೆ ಹನ್ನೆರಡು ಅವರ್ಗೆ ನಾನ್ನೂರ ಅರವತ್ತು ಕಿಲೋಮೀಟ್ರ್ ಓಡಿಸಿದ್ದೀನಿ ಹನ್ನೆರಡು ಅವರ್ಗೆ. ಇಲ್ಲೆಲ್ಲೂ ಜಾಗನೇ ಇಲ್ಲಪ್ಪ. ಇಲ್ಲಿ ಯಾವ್ದಾದ್ರು ರೈಟ್ ಸೈಡಾಗೆ ಪೈಪ್ಲೈನ್ ತೆಗಿಯೋಕ್ಕೆ ಮಣ್ಣೆಲ್ಲ ಅಗದ್ಬಿಟ್ಟವ್ರೆ. ಕ್ಲೀನಾಗಿ ಸೈಡ್ಗೆ ಹಾಕ್ಬಿಟ್ಟು ಹೋಗ್ಬೇಕು, ಇಲ್ಲಾಂದರೆ ಮೇಲೇ ಬಂದು ಇದೆಲ್ಲ ಸಮಸ್ಯೆ ಜಾಮ್ ಆಗ್ಬಿಟ್ಟು ಗಲಾಟೆ ಮಾಡಿ ಕಿಯ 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 ಅಂತ ಹಾರ್ನ್ ಹೊಡಿತಾರೆ, ಗಲಾಟೆ ಬೇರೆ ಮಾಡ್ತಿರ್ತಾರೆ ಗಾಡಿಯವರೆಲ್ಲ ಇಲ್ಲಿ. ಈ ಜಾಗದಲ್ಲಿ ಬಂದರೆ ಇದೊಂದು ಸಮಸ್ಯೆ. ಯಾಕಂದರೆ ಮೈನ್ಸ್ ಗಾಡಿಯೆಲ್ಲ ಬರ್ತಿರ್ತಾರೆ, ಅವರೆಲ್ಲ ಟೈಮಿಂಗ್ಸು ಟೈಮಿಂಗ್ಸ್ ಪಿಕಪ್ ಮಾಡಬೇಕು ಟಿಪ್ಪರ್ ಗಾಡಿಯವರು. ಹಂಗಾಗಿ ಅವರು ಸುಮ್ಮನೆ ಇರೋಲ್ಲ, ಹಾರನ್ ಮೇಲೆ ಕೈ ಇಟ್ಟರೆ ತೆಗಿಯೋದೇ ಇಲ್ಲ ಅವರು. ಯಾಕಂದ್ರೆ ಅವ್ರು ಟೈಮಿಂಗ್ಸ್ ಪಿಕಪ್ ಮಾಡಬೇಕಲ್ಲ, ಒಬ್ಬ ಹಿಂದೆ ಇರೋನು ಮುಂದಕ್ಕೆ ಹೋದಂದ್ರೆ ಮುಗೀತು ಅವ್ರಿಗೆ. ಹಂಗಾಗಿ ಇದು ಮಾಡ್ತಾಯಿರ್ತಾರೆ. ಬನ್ನಿ, ಇದು ಕ್ಲೀನಾಗಿ ಸೈಡ್ ಜಾಗ ಐತೆ, ಇಲ್ಲಿ ನಿಲ್ಲಿಸ್ಬಿಟ್ಟು ಹೋಗಿ ಟೀಗಿ ಕುಡ್ಕೊ ಬಂದು ಆರಾಮಾಗಿ ಹೋಗೋಣ. ಇನ್ನೂ ಒಂದು ಒಂದೂವರೆ ಕಿಲೋಮೀಟ್ರ್ ಐತೆ ಅಷ್ಟೇ ಅನ್ಲೋಡಿಂಗ್ ಪಾಯಿಂಟ್ ನಮಗೆ. ಅಲ್ಲೇನು ಸಿಗಲ್ಲ, ಮತ್ತೆ ಇಲ್ಲಿಗೆ ಬರ್ಬೇಕು ನಾವು ನಾಷ್ಟ ಟೀಗೆಲ್ಲ. ಹಂಗಾಗಿ ಇಲ್ಲೇ ಟೀ ಕುಡ್ಕೊಂಡು ಹೋಗ್ಬಿಡೋದು. ಬನ್ನಿ ಹೋಗಿ ಟೀ ಕುಡ್ಕೊಂಬರೋಣ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಟೈಮ್ ಕರೆಕ್ಟಾಗಿ ಆರು ಗಂಟೆ ಇವಾಗ. ಆರು ಗಂಟೆನಾ? ಎಷ್ಟಪ್ಪ ಟೈಮು? ಇನ್ನೂ ಇಲ್ಲ, ಐದು ಐವತ್ತೈದು, ಇನ್ನೂ ಐದು ನಿಮಿಷ ಐತೆ. ಬನ್ನಿ ಹೋಗಿ ಎರಡು ಟೀ ಕುಡ್ಕೊ ಬಂದ್ಬಿಟ್ಟೆ. ಈಗ ಹೋಗ್ಬಿಟ್ಟು ಅಲ್ಲಿ ಸೀರಿಯಲ್ ಹಾಕ್ಬಿಟ್ಟು ಕೆಳಗಡೆ ನಡ್ಕೊಂಡು ನಡ್ಕೊ ಬಂದಲ್ಲ, ಫುಲ್ ಚಳಿ ಆಗಿತ್ತು, ಹಾಕ ಬಂದ್ಬಿಟ್ಟಿದೆ. ಸಿಕ್ಕಾಪಟ್ಟೆ ಚಳಿ ಮಾತ್ರ. ಕಾಲೆಲ್ಲ ಒಳ್ಳೆ ಗಾಳಿ ಅಲ್ಲಿಂದ ಹೊಡಿತೈತಲ್ಲ, ಎಪ್ಪು ಕಟ್ದಂಗೆ ಆಗ್ಬಿಟ್ಟೈತೆ ಕಾಲು. ಹೋ ಬನ್ನಿ, ಇನ್ನು ಒಂದು ಕಿಲೋಮೀಟ್ರ್ ಹೋಗ್ಬೇಕು ಪಾಯಿಂಟ್, ಅನ್ಲೋಡಿಂಗ್ ಪಾಯಿಂಟ್ಗೆ ಹೋಗಿ ಎಷ್ಟು ಗಾಡಿ ಐತೆ ನೋಡ್ಕೊಂಡು ಸೀರಿಯಲ್ ಹಾಕ್ಬೇಕು ಫಸ್ಟು. ಗಾಡಿಗಳು ಹೆಂಗೈತೆ ಅದ್ರ ಮೇಲೆ ಡಿಪೆಂಡು. ನೋಡೋಣ, ಹೋಗ್ಬಿಟ್ಟು ಸೀರಿಯಲ್ ಹಾಕಿ ಬಂದ್ಬಿಟ್ಟು ಮಲಿಕೊಳ್ಳೋದು. ಎಲ್ಲಿ ಮಲಿಕೊಳ್ಳೋದು? ತಿರ್ಗಾ ಒಂದು ಆರೂವರೆ ಏಳು ಗಂಟೆಗೆ ಮನೆಯಿಂದ ಫೋನ್ ಬರುತ್ತೆ. ಆರೂವರೆ ಏಳು ಗಂಟೆಗೆ, ಇನ್ನು ಅರ್ಧ ಗಂಟೆ ಮಲಿಗೆ ಅರ್ಧ ಗಂಟೆಲೇ ಫೋನ್ ಮಾಡ್ಬಿಡ್ತಾರೆ. ಒಂದ್ಸಲಿ ಎಚ್ಚರ ಆಯ್ತಂದ್ರೆ ಮತ್ತೆ ನಿದ್ದೆ ಬರಲ್ಲ ನಮಗೆ. ಬನ್ನಿ ರೋಡ್ ತೋರಿಸ್ತೀನಿ ನೋಡಿ. ನೋಡಿ friends, road C C road. ಇದು ನಾನು ತುಂಬ್ಕೊಂಡಿರೋದು ಕಾಮಿನಿ ಫ್ಯಾಕ್ಟ್ರಿಗೆ. ಈ ಫ್ಯಾಕ್ಟ್ರಿಗೆ ಏನಕ್ಕೆ ಜಾಸ್ತಿ ಇಷ್ಟಪಟ್ಟು ತುಂಬ್ಕೊ ಬರ್ತೀವಿ ಅಂದರೆ ಇಲ್ಲಿ ಹತ್ರದಲ್ಲೇ ಇರ್ತೈತೆ. ಇವೆಲ್ಲ ಹಂಸ ಇರಲಿಲ್ಲ ಮುಂಚೆ, ಇವೆಲ್ಲ ಹಂಸ ಹಾಕ್ಬಿಡಾರೆ, ಬೇಜಾರು ಹಂಸ ಹಾಕ್ಬಿಡಾರೆ. ಹತ್ರದಲ್ಲೇ ಇರ್ತೈತೆ, ಟೆನ್ಷನ್ ಇರಲ್ಲ.
ಬೇಗ ಖಾಲಿ ಮಾಡಿಕೊಡ್ತಾರೆ. ಬೇಗ ಅಂದರೆ ಒಂದೊಂದ್ಸಲ ಲೇಟ್ ಆಗುತ್ತೆ, ಇಲ್ಲ ಅಂತಲ್ಲ. ಆದರೆ ಏನಪ್ಪ ಅಂದರೆ ಒಳಗಡೆ ಹೋಗಿ ತುಂಬ ದೂರ ಹೋಗಿ ರೋಡೆಲ್ಲ ಕಿತ್ತೋಗಿರೋ ರೋಡಲ್ಲಿ ಹೋಗಿ ಇದು ಮಾಡೋದಕ್ಕಿಂತ ಇದಾದರೆ ಫುಲ್ ಸಿ ಸಿ ರೋಡಲ್ಲಿ ಐತಲ್ಲ ಕಂಪ್ನಿ, ಹಂಗಾಗಿ ಜಾಸ್ತಿ ಇದು ಮಾಡೋದು. ನೋಡಿ ಇಲ್ಲಿ ಲೆಫ್ಟಲ್ಲಿ ಕಾಣ್ತಿರ್ಬೋದು ನಿಮಗೆ, ತಡ್ರಿ ತೋರಿಸ್ತೀನಿ. ನೋಡಿ ಲೆಫ್ಟಲ್ಲಿ ಕಾಣ್ತಿರೋದು ಕಿರ್ಲೋಸ್ಕರ್ ಫ್ಯಾಕ್ಟ್ರಿ. ಹೊಸಪೇಟೆಗೆ ದೊಡ್ಡ ಫ್ಯಾಕ್ಟ್ರಿ ಇದು ಕಿರ್ಲೋಸ್ಕರ್ ಫ್ಯಾಕ್ಟ್ರಿ. ಇಲ್ಲೆಲ್ಲ ನೋಡಿ, ಇಲ್ಲೆಲ್ಲ ಲೈಟೆಲ್ಲ ಐತಲ್ಲ, ಕಿರ್ಲೋಸ್ಕರ್ ಫ್ಯಾಕ್ಟ್ರಿ ಅದು. ನಾವು ಆ ಫ್ಯಾಕ್ಟ್ರಿಗೆ ಲೋಡೆಲ್ಲ ತುಂಬಲ್ಲ, ಯಾಕಂದರೆ ಗಾಡಿಗಳು ಸಿಕ್ಕಾಪಟ್ಟೆ ಬರ್ತೈತೆ ಆ ಫ್ಯಾಕ್ಟ್ರಿಗೆ. ಹಂಗಾಗಿ ನಾವು ಆ ಫ್ಯಾಕ್ಟ್ರಿಗಳಿಗೆಲ್ಲ ತುಂಬಲ್ಲ. ಅಲ್ಲಿ ಹೋದರೆ ಬೇಗ ಖಾಲಿ ಆಗಲ್ಲ, ಎರಡೆರಡು ದಿನ ಆಗುತ್ತೆ ಖಾಲಿ ಆಗೋದು. ಹಂಗಾಗಿ ಏನು ಮಾಡ್ಬಿಡ್ತೀವಿ, ಜಾಸ್ತಿ ನಾವು ತುಂಬಲ್ಲ. ಈಗ ನಮ್ದಿರೋದು ನೋಡಿ ಆ ಫ್ಯಾಕ್ಟ್ರಿ, ಅಲ್ಲಿ ಲೈಟ್ ಕಾಣುತ್ತಲ್ಲ ಅದೇ, ಇದು ಕಿರ್ಲೋಸ್ಕರ್ ಫ್ಯಾಕ್ಟ್ರಿ, ದೊಡ್ಡ ಫ್ಯಾಕ್ಟ್ರಿ. ಬನ್ನಿ ಇವಾಗ ನಮ್ಮ ಫ್ಯಾಕ್ಟ್ರಿ ಗೇಟ್ ಹತ್ರ ಬಂದಿದ್ದೀವಿ, ಒಳಗಡೆ ಹೋಗೋಣ, ನೋಡೋಣ ಎಷ್ಟು ಗಾಡಿ ಇದೆ ಏನು ಎತ್ತ ಅಂತ. ಗಾಡಿಗಳು ಕಡಿಮೆ ಇದ್ದರೆ ಬೇಗ ಖಾಲಿ ಆಗ್ಬಿಡ್ತೈತೆ, ಜಾಸ್ತಿ ಇದ್ದರೆ ಲೇಟ್ ಆಗುತ್ತೆ. ಸೀರಿಯಲ್ ಪ್ರಕಾರ ಖಾಲಿ ಮಾಡೋದು. ಆಮೇಲೆ ಜೆ ಸಿ ಬಿ ಕರ್ಸೋದೆ ಅವ್ನು ಹನ್ನೊಂದು ಗಂಟೆಗೆ. ಇಲ್ಲಿ ನೋಡಿ, ಇಲ್ಲೇ ರೈಟ್ಗೆ ಹೋಗ್ಬೇಕು ನಾವು. ನೋಡಿ ಬೋರ್ಡ್ ಹಾಕೈತಲ್ಲಿ, ಕಾಮಿನಿ ಐರನ್ ಆ್ಯಂಡ್ ಸ್ಟೀಲ್. ಆಮೇಲೆ ಹೊಸಪೇಟೆ ಇಸ್ಪಾತ್ ಅಂತೇಳಿ, ಹೊಸಪೇಟೆ ಇಸ್ಪಾತ್ ಪ್ರೈವೇಟ್ ಲಿಮಿಟೆಡ್. ರೋಡ್ ನೋಡಿ ಹೆಂಗಿದೆ ಇಲ್ಲಿ. ಅಂದರೆ ಸ್ವಲ್ಪ ಅಷ್ಟೇ, ಏನು ಟೆನ್ಷನ್ ಇಲ್ಲ. ಅದು ಕಾಣ್ತಿರೋದೇ ಫ್ಯಾಕ್ಟ್ರಿ ಗೇಟು. ಒಂದಿಷ್ಟು ಆರಾಮಾಗಿ ಹೋದರೆ ನೋಡಿ ಇಲ್ಲಿಂದ ಈ ಕಡೆ ಎಲ್ಲ ತ ಇದೈತೆ ತಾರ್ ರೋಡು. ಯಾವುದೋ ಗಾಡಿ ಒಂದು ಇವಾಗ ಬಂದಿರಂಗೆ ಐತೆ, ಆ ಲೈಟ್ ಕಾಣ್ತೈತಲ್ಲ ಅದೇ ಫ್ಯಾಕ್ಟ್ರಿ. ಇನ್ನೊಂದೇನಪ್ಪ ಅಂದರೆ ಇಲ್ಲಿ ಬಂದರೆ ಊಟ ನಾಷ್ಟ ತಿಂಡಿ ಏನು ಸಿಗಲ್ಲ. ಗಾಡಿ ಆಚೆ ಹೋಗು, ಇಲ್ಲ ಮೈನ್ ರೋಡಿಗೆ ಹೋಗಿ, ಇವಾಗ ನಾ ಟೀ ಕುಡ್ಕೊ ಬಂದಲ್ಲ ಅಲ್ಲಿಗೆ ಹೋಗಿ ಬರ್ಬೇಕು. ಹಂಗಾಗಿ ಅಲ್ಲೇ ಟೀ ಕುಡ್ಕೊ ಬಂದ್ಬಿಟ್ಟೆ. ಗಾಡಿ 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 ಒಂದು ಗಾಡಿ ಕಾಣ್ತೈತೆ, ಒಂದು ಗಾಡಿ ಕಾಣ್ತೈತೆ ಈ ಕಡೆ. ಹ್ಮ್ ಇದೊಂದು ಎಸ್ ಎನ್ ಕೆ ಒಂದು ಗಾಡಿ ಕಾಣ್ತೈತೆ. ಗಾಡಿಗಳು ಇಲ್ಲ, ಎರಡು ಗಾಡಿ ಅವೆ ಅಷ್ಟೇ. ನಂದು ಮೂರನೇ ಗಾಡಿ.
ನೋಡಿ, ಎರಡನೇ ಗಾಡಿಯಲ್ಲಿ ನಿಂತು ನೋಡೋದು, ಇದು ಎರಡನೇ ಗಾಡಿ ಅದು. ಆ ಗಾಡಿ ಬಂದು ಧರ್ಮಶ್ರೀ ಕಾರವಾರದ ಗಾಡಿ ಅದು. ನಮ್ಮದು ಮೂರನೇ ಗಾಡಿ. ಬನ್ನಿ, ಈಗ ಹೋಗಿ ಬಿಲ್ ತಗೊಂಡೋಗಿ ಕೊಟ್ಟು, ಬಿಲ್ಲೆಲ್ಲ ತಗೊಂಡೋಗಿ ಕೊಟ್ಟು ಎಂಟ್ರಿ ಮಾಡಿ ಬಂದ್ಬಿಡೋಣ. ಸೀರಿಯಲ್ ಹಾಕ್ಸ್ಬಿಟ್ಟು, ಟೈಮಿಂಗ್ಸ್ ಹಾಕ್ಸ್ಬಿಟ್ಟು. ಇದು ಪೇಮೆಂಟ್ ಸ್ಲಿಪ್ಪು. ಎಷ್ಟು ಟನ್ ಲೋಡ್ ಆಗೈತೆ ಅಂದರೆ ಇಪ್ಪತ್ತೈದು ಟನ್ ನಾನ್ನೂರು ಕೆ ಜಿ ಲೋಡ್ ಆಗೈತೆ. ಲೈಟೆಲ್ಲ ಆಫ್, ಎಲ್ಲ ಪಾರ್ಕಿಂಗ್ ಗೀರ್ಕಿಂಗ್ ಎಲ್ಲ ಆಫ್ ಮಾಡೋದೀಗ. ಫಸ್ಟ್ ಹೋಗಿ ಎಂಟ್ರಿ ಮಾಡಿಬಿಡೋಣ. ಹಾಯ್ ಫ್ರೆಂಡ್ಸ್, ಇವಾಗ ಹೋಗಿ ಎಲ್ಲ ಎಂಟ್ರಿ ಮಾಡಿಬಿಟ್ಟು ಬಂದೆ. ಎಂಟ್ರಿ ಎಲ್ಲ ಆಯಿತು. ಮೂರನೇ ಗಾಡಿ ಸೀರಿಯಲ್ಲು ಲೈಸೆನ್ಸ್ ಎಲ್ಲ ಕೊಟ್ಟು ಎಲ್ಲ ಎಂಟ್ರಿ ಮಾಡಿ ಬಂದಿದ್ದೀನಿ. ಕೆಲವು ಕಂಪ್ನಿಯಲ್ಲಿ ಲೈಸೆನ್ಸ್ ಕೇಳ್ತಾರೆ ಎಂಟ್ರಿ ಮಾಡೋಕ್ಕೆ. ಲೈಸೆನ್ಸ್ ಬೇಕೇ ಬೇಕು ಅಂದರೆ ಲೈಸೆನ್ಸ್ ಇದ್ರೇ ಒಳಗೆ ಬಿಡೋದು. ಕೆಲವು ಕಂಪ್ನಿಯಲ್ಲಿ ಕೆಲವು ಕಂಪ್ನಿಯಲ್ಲಿ ಕೇಳಲ್ಲ. ಇಲ್ಲಂತೂ ಲೈಸೆನ್ಸ್ ಕೇಳ್ತಾರೆ. ಎಂಟ್ರಿ ಮಾಡೋಕ್ಕೆ ಲೈಸೆನ್ಸ್ ಬೇಕು. ಕೊಟ್ಟು ಎಲ್ಲ ಎಂಟ್ರಿ ಮಾಡಿಸಿ. ಲೈಸೆನ್ಸ್ ಅಂದರೆ ಏನು ಅವರೇ ತಗೊಳ್ಳಲ್ಲ, ಲೈಸೆನ್ಸ್ ಒಂದು ಚೆಕ್ ಮಾಡ್ತಾರೆ, ಡೇಟ್ ಚೆಕ್ ಮಾಡ್ತಾರೆ, ಎಲ್ಲ ಬರ್ಕೊಂಡು ಹೆಸ್ರು ಗಿಸ್ರೆಲ್ಲ ಬರ್ಕೊಂಡು ವಾಪಸ್ ಕೊಟ್ಬಿಡ್ತಾರೆ. ಬನ್ನಿ, ಇವಾಗ ಟೈಮ್ ಬಂದು ಆರು ಇಪ್ಪತ್ತಾಯಿತು. ನೀನು ಮಲಿಕೋಬೇಕು, ನೀನು ಒಂಬತ್ತುವರೆ ಹತ್ತು ಗಂಟೆಗೇ. ಎಲ್ಲಿ ಮಲಿಕತ್ರ ಈಗ ತಿರ್ಗಿ ಅಲ್ಲೇ ಫೋನ್ಗಳ ಮೇಲೆ ಫೋನ್ ಬರೋಕ್ಕೆ ಶುರು ಆಗ್ಬಿಡ್ತದೆ. ಒಂದು ಆರೂವರೆ ಏಳು ಗಂಟೆಗೆ ಮನೆಯಿಂದ ಫೋನ್ ಬರುತ್ತೆ. ಮನೆ ಫೋನ್ ಎತ್ತಲೇಬೇಕು, ಎದ್ದೇ ಇರೋಕ್ಕಾಗಲ್ಲ. ಇನ್ನು ಓನರ್ ಫೋನ್ ಎತ್ತಲಿಲ್ಲ ಅಂದ್ರೂ ನಡೀತದೆ, ಯಾಕಂದರೆ ಓನರ್ ಜಿ ಪಿ ಆರ್ಸ್ ಇರ್ತೈತೆ ಗಾಡೀಲಿ. ಜಿ ಪಿ ಆರ್ಸ್ ಚೆಕ್ ಮಾಡ್ಕೊತಾರೆ ಗಾಡಿ ಎಲ್ಲೈತೆ ಏನಂತ. ಓ ಲೋಡಿಂಗ್ ಪಾಯಿಂಟ್ ಬಂದೈತಪ್ಪ ಅಂತೇಳಿ ಅವ್ರು ಫೋನ್ ಮಾಡಲ್ಲ. ಮನೆಯಿಂದಂತೂ ಮನೆಗವ್ರಿಗೂ ಗೊತ್ತಿರಲ್ಲ ನಾವು ಬಂದಿದ್ದೀವೋ ಇಲ್ವಾ ಅಂತ. ಅವ್ರು ಫೋನ್ ಮಾಡೇ ಮಾಡ್ತಾರೆ, ಅವ್ರ ಫೋನ್ ಎತ್ತಲೇಬೇಕು, ಏನು ಮಾಡೋಕ್ಕಾಗಲ್ಲ. ಬನ್ನಿ, ಆಮೇಲೆ ನಮ್ಮ ವಿ ಎಲ್ ಎಸ್ ಟ್ರಕ್ ವೆಂಕಟೇಶ್ ಅವರು ಒಂದು ಇನ್ಸ್ಟಾಗ್ರಾಮಲ್ಲಿ ಒಂದು ಪೋಸ್ಟ್ ಹಾಕಿದರು. ಏನಪ್ಪ ಅಂದರೆ, ನಾವು ಮಕ್ಕಳಿರ್ಬೇಕಾದ್ರೆ ಬೆಳಗ್ಗೆ ಎದ್ದು ತಂದೆ ತಾಯಿ ಹೇಳೋರು, ಬೆಳಗ್ಗೆ ಎದ್ದು ಓದ್ಕೊಂಡು ಉದ್ಧಾರ ಆಗ್ರೋ ಉದ್ಧಾರ ಆಗ್ರೋ ಅಂತ. ನಾವು ಅವಾಗ ಎದ್ದೊಳ್ಳಿಲ್ಲ, ಓದ್ಕೊಳ್ಳಿಲ್ಲ, ಉದ್ಧಾರ ಆಗಲಿಲ್ಲ. ಇವಾಗ ಏನು ಮಾಡಿಬಿಟ್ಟಿದೀವಿ, ಸಂಜೆ ಆದರೆ ಸಾಕು ಬೆಳಗಾನ ಗಾಡಿ ಓಡ್ಸೋಕೆ ರೆಡಿ, ಆ ಥರ ಪರಿಸ್ಥಿತಿ ಬಂದ್ಬಿಟ್ಟೈತಿ ಇವಾಗ. ಹಂಗೆ ಇವಾಗ ಆಗಿರೋದು ನಮ್ಮದು. ಅದೇ ಥರ ನನ್ನ ಇನ್ಸ್ಟಾಗ್ರಾಮಲ್ಲಿ ಅದ್ರದ್ದು ಅದೇ ಸಾಂಗಿಗೆ ಡೈಲಾಗ್ಗೆ ಒಂದು ಪೋಸ್ಟ್ ಒಂದು ಹಾಕಿದ್ದೀನಿ. ಬನ್ನಿ, ಆಮೇಲೆ ಸುಮಾರು ಜನ ನನ್ನ ಇನ್ಸ್ಟಾಗ್ರಾಮ್ I D ಕೇಳ್ತಾಯಿದ್ರಿ. ನಾನು ಮುಂಚೆ ಇರಲಿಲ್ಲ ಇನ್ಸ್ಟಾಗ್ರಾಮ್ I D, ಈಗ ಕ್ರಿಯೇಟ್ ಮಾಡಿದ್ದೀನಿ. ಕ್ರಿಯೇಟ್ ಮಾಡಿ ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಆಗಿರ್ಬೋದು ಅಂದ್ಕೊಂಡಿದ್ದೀನಿ. ಇಪ್ಪತ್ತು ದಿವಸನ ಒಂದು ತಿಂಗಳು ಆಗಿರ್ಬೋದು ಅಂದ್ಕೊಂಡಿದ್ದೀನಿ. ಸುಮಾರು ವೀಡಿಯೋದಲ್ಲಿ ಹೇಳ್ಬೇಕು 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 ಅಂದ್ಕೊಂಡೆ, ಹೇಳೋಕ್ಕಾಗಲಿಲ್ಲ. ಆ ಲಿಂಕ್ ಇದರಲ್ಲಿ ಹಾಕಿರ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಫಾಲೋ ಮಾಡೋರು ಮಾಡ್ಕೋಬೋದು. ಸುಮಾರು ಜನ ಕೇಳ್ತಿರಲ್ಲ ಅವ್ರಿಗೆಲ್ಲ ನನ್ನ ಇನ್ಸ್ಟಾಗ್ರಾಮ್ I D create ಮಾಡಿದ್ದೀನಿ. ಬನ್ನಿ, ಇವಾಗ ಮಲಿಕೊಳ್ಳೋಣ. ಆರು ಇಪ್ಪತ್ತಾಯಿತು. ಒಂದೊಂದು ಹೆಚ್ಚು ಕಮ್ಮಿ ಮನೆಯಿಂದ ಒಂದೊಂದು ಅರ್ಧ ಗಂಟೆ ಏಳು ಗಂಟೆ ಪಕ್ಕ ಫೋನ್ ಬಂದೇ ಬರುತ್ತೆ. ಅವ್ರು ಏಳು ಗಂಟೆಗೆ ಎದ್ದೊಳ್ತಾರೆ, ಎದ್ದಿದ್ದ ಕೂಡಲೇ ಫೋನ್ ಮಾಡೇ ಮಾಡ್ತಾರೆ ಮನೆಯಿಂದ.
ರಿಸೀವ್ ಮಾಡಿ ಮಾತಾಡ್ಬಿಟ್ಟು ಮಲಿಕೊಂಬಿಟ್ರೆ ಸೈಲೆನ್ಸ್ ಮಾಡಿಬಿಟ್ಟು ಸೈಲೆನ್ಸ್ ಮಾಡು ಅವರು ಒಂದ್ಸಲಿ ಅವ್ರದ್ದು ಫೋನ್ ರಿಸೀವ್ ಮಾಡಿ ಮಾತಾಡ್ಬಿಟ್ಟು ಬೇಕಾದ್ರೆ ಸೈಲೆನ್ಸ್ ಮಾಡ್ಬಿಟ್ಟು ಮಲಿಕೋಬೋದು. ಹಂಗೆ ಅಂತೂ ಮಲಿಕೊಳಕ್ಕಾಗಲ್ಲ, ಯಾಕಂದರೆ ತಿರ್ಗಾ ಆಮೇಲೆ ಅವ್ರು ಗಾಬರಿ ಆಗ್ಬಿಡ್ತಾರೆ ಫೋನ್ ಎತ್ತಲಿಲ್ಲ ಅಂದರೆ. ಹಂಗಾಗಿ ಅಲ್ಲಿವರೆಗೂ ಸೈಲೆನ್ಸ್ ಅಂತೂ ಮಾಡೋಕ್ಕಾಗಲ್ಲ, ಆಮೇಲೆ ಸೈಲೆನ್ಸ್ ಮಾಡಿ ಮಲಿಕೋಬೋದು. ಇಲ್ಲಾಂದರೆ ಮಲ್ಗಕ್ಕೆ ಬಿಡಲ್ಲ, ಫೋನ್ ಮೇಲೆ ಫೋನ್ ಬರ್ತಾ ಇರ್ತವೆ, ಅವರು ಇವರು ಅವರು ಇವರು ಫೋನ್ ಮೇಲೆ ಫೋನ್ ಮಾಡ್ತಾ ಇರ್ತಾರೆ, ಮಲ್ಗಕ್ಕೆ ಬಿಡಲ್ಲ ಡ್ರೈವರ್ಗಳು, ಅವರು ಇವರು ಅಂತೇಳಿ ಮಾಡ್ತಾ ಇರ್ತಾರೆ. ಬನ್ನಿ ಇವಾಗೆಲ್ಲ ಮಲ್ಕೊಳ್ಳೋಣ. ಎಲ್ಲರಿಗೂ ಗುಡ್ ಮಾರ್ನಿಂಗು, ಆದರೆ ನನಗೆ ಇವಾಗ ಗುಡ್ ನೈಟು. ಬಾಯ್, ಮತ್ತೆ ಸಿಗೋಣ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಟೈಮ್ ನೋಡಿ ಒಂಬತ್ತು ಮುಕ್ಕಾಲು, ಇವಾಗ ಎಚ್ಚರ ಆಗೈತೆ. ಗಾಡಿ ಯಾವೂ ಬಂದಿಲ್ಲ, ಒಂದೇ ಒಂದು ಗಾಡಿ ಬಂತು. ಇವಾಗ ಒಂದು ಗಾಡಿ ಬಂದಿದ್ದೆ, ಆ ಗಾಡಿ ಬಂದಮೇಲೆ ಸ್ವಲ್ಪ ಸೌಂಡಿಗೆ ಎಚ್ಚರ ಆಯಿತು. ನೋಡ ಗಾಡಿ ಅದು ಇವಾಗ ಬಂದಿರೋ ಗಾಡಿ, ಅದೊಂದು ಇದು ಒಂದು. ಅದು ಕಾರವಾರದ ಲೈಲ್ಯಾಂಡ್ ಗಾಡಿ ನೋಡಿ ಹೆಂಗಿದೆ ನೋಡಿ, ಅದು ಕಾರವಾರದ ಲೈಲ್ಯಾಂಡ್ ಗಾಡಿ ಸಕ್ಕತ್ತಾಗೈತೆ. ಕೆ ತರ್ಟಿ ಮೂವತ್ತು. ಬನ್ನಿ, ಇವಾಗ ಎದ್ದಿದ್ದೀನಿ. ಈ ಬೆಳಗ್ಗೆ ಎದ್ದು ಬೆಳಗಿನ ಪಾಪಕರ್ಮಗಳೆಲ್ಲ ಮುಗಿಸಿ, ಟೀ ಅಂತೂ ಇಲ್ಲಿ ಏನು ಸಿಗಲ್ಲ, ನಾಷ್ಟ ಗಾಡಿಯಲ್ಲಿ ಏನಾರು ಮಾಡ್ಕೋಬೇಕು. ನಾಷ್ಟ ಗಾಡಿಯಲ್ಲಿ ಮಾಡ್ಕೊಂಡು ಏನಾರ ನೋಡೋಣ. ಒಂದು ಹತ್ತುವರೆ ಹನ್ನೊಂದು ಗಂಟೆಗೆ ಬಿಡ್ತಾರೆ ಗಾಡಿ, ಎಷ್ಟೊತ್ತಿಗಾಗಲಿ ನಾಷ್ಟ ಗಿಷ್ಟ ಮಾಡ್ಕೊಂಡು ತಿನ್ಕೊಳ್ಳೋಣ. ಹಾಯ್ ಫ್ರೆಂಡ್ಸ್, ಟೈಮ್ ನೋಡಿ ಹನ್ನೊಂದೂವರೆ ಆಗಿದೆ. ಗಾಡಿ ಅಂತೂ ಖಾಲಿ ಆಗ್ಬಿಡ್ತು. ಹನ್ನೊಂದುವರೆನ ಹನ್ನೆರಡು ಗಂಟೆ ಟೈಮು, ಗಾಡಿ ಖಾಲಿ ಆಯಿತು. ಮತ್ತೆ ಎಸ್ ಎಲ್ ಆರಿಂದ ರಾಡ್ ಹೇಳಿದ್ದಾರೆ, ಮಾಮೂಲಿ ಅಲ್ಲಿ ಕಳ್ರ ರೋಡು, ಆ ರೋಡಿಗೆ ಹೋಗ್ಬೇಕು. ಇವಾಗ ಬನ್ನಿ, ಫಸ್ಟು ಸರ್ವಿಸ್ ಮಾಡಿಸ್ಬೇಕು ನೋಡಿ. ಒಂದು ತಿಂಗಳಿಂದ ಹೆಂಗಿದ್ವು ಅಂದರೆ ನಾವು ತಕ್ಕ ಮಟ್ಟಿಗಿದ್ವಿ, ಇವಾಗ ಏನಿಲ್ಲ, ಒಂದೇ ದಿವಸಕ್ಕೆ ಈ ಕಪ್ಪಿಗೆ ನೋಡಿ ಎಲ್ಲ ಬಟ್ಟೆ ಎಲ್ಲ ಕಪ್ಪಾಗ್ಬಿಡೈತೆ. ಕೋಕು ಧೂಳು ಎಲ್ಲಿ ಮುಟ್ಟಿರೋ ಕಪ್ಪಿಗೆ. ಇನ್ನು ಫಸ್ಟ್ ಹೋಗಿ ಸರ್ವಿಸ್ ಮಾಡಿಸ್ಬೇಕು. ಸರ್ವಿಸ್ ಮಾಡಿಸ್ಕೊಂಡು ಲೋಡ್ಗೆ ಹೋಗ್ಬೇಕು. ಲೋಡ್ಗೆ ಹೋಗ್ತಾ ದಾರಿಯಲ್ಲಿ ಏನೋ ಸ್ವಲ್ಪ ತರಕಾರಿ ಪರ್ಕಾರಿ ತಗೊಂಡು ಹೋಗಿ ಅಲ್ಲಿ ಅಡುಗೆ ಎಲ್ಲ ಮಾಡ್ಕೊಂಡೆ ಒಳಗೆ ಹೋಗ್ಬೇಕು ಗಾಡಿ. ಯಾಕಂದರೆ ಸ್ಟವ್ ಒಳಗೆ ಬಿಡಲ್ಲ ಫ್ಯಾಕ್ಟ್ರಿ ಒಳಗೆ. ನಾವು ದಾರಿಲೇ ಗಾಡೀಲೇ ಅಡುಗೆ ಮಾಡ್ಕೊಂಡು ಒಳಗೆ ಹೋದರೆ ನೈಟೆಲ್ಲ ಲೋಡಾಗಿ ಬೆಳಗ್ಗೆ ಆಚೆ ಬರ್ತೈತೆ. ಹಾಗಾಗಿ ಏನು ಮಾಡಬೇಕು, ಫಸ್ಟ್ ರೋಡಲ್ಲಿ ಏನೋ ತಗೊಂಡೋಗಿ ಅಡುಗೆ ಮಾಡ್ಕೊಂಡು ಹೋಗ್ಬೇಕು ಒಳಗೆ. ಬನ್ನಿ, ಇನ್ನೇನು ಸರ್ವಿಸ್ ಸ್ಟೇಷನ್ ಹತ್ತತ್ರ ಬಂದಿದ್ದೀನಿ. ಗಿಣಿಗೆರೆ ಕ್ರಾಸ್ ಬ್ರಿಡ್ಜ್ ಇದು ನೋಡಿ, ಗಿಣಿಗೆರೆ ಕ್ರಾಸ್ ಬ್ರಿಡ್ಜು. ನಾವು ಬೆಳಗ್ಗೆ ಹಿಂಗೆ ಬಂದೆ, ಇದೇ ರೋಡಲ್ಲಿ ಬಂದೆ. ಈಗ ನಾವು ರಾಂಗ್ ರೂಟಲ್ಲಿ ಹೋಗ್ಬೇಕು ಸರ್ವಿಸ್ ಸ್ಟೇಷನ್ಗೆ. ಇವಾಗ ಯಾರೋ ಫೋನ್ ಮಾಡಿದ್ರು, ನಮ್ಮ ಶಿವಶಂಕರ.
ನೋಡಿ ಇಲ್ಲಿ ರೈಸ್ ಶೆಡ್ ಕಾಣ್ತೈತಲ್ಲ ಪಂಚರ್ ಅಂಗಡಿ, ಇದೇ ನಮ್ಮ ರೆಗ್ಯುಲರ್ ಸರ್ವಿಸ್ ಸ್ಟೇಷನು, ನಾಗು ನಾಗು ಅಂತೇಳಿ. ಇನ್ನೊಂದು ಏನಪ್ಪ ಅಂದರೆ ಇಲ್ಲಿ ಆಲ್ರೆಡಿ ಆಲ್ರೆಡಿ ಒಂದು ಗಾಡಿ ಸರ್ವಿಸ್ ಆಗ್ತಾ ಐತೆ ನೋಡಲ್ಲಿ, ಸರ್ವಿಸ್ ಮಾಡ್ತಾವ್ರೆ. ಬನ್ನಿ ಫಸ್ಟು ಸರ್ವಿಸ್ ಮಾಡಿಸ್ಕೊಂಡು ಲೋಡ್ ಹೊರಡೋಣ. ರೋಡ್ ನೋಡಿ.
The next day.
Hi friends, ಗಾಡಿ ಲೋಡ್ ಆಗಿದೆ ಬೊಮ್ಮಸಂದ್ರ ಹತ್ತಿ ಬೆಲೆಗೆ. ನಿನ್ನೆ ಸಂಜೆ ಐದು ಗಂಟೆ ಹೋಗಿದ್ದವನಿಗೆ ಇವತ್ತು ಈಗ ಟೈಮ್ ಬಂದು ಏಳು ಗಂಟೆ. ಇವಾಗ ಬಿಲ್ ಕೊಟ್ಟಿದ್ದಾರೆ ನೋಡಿ. ಬಿಲ್ ಇಸ್ಕೊಂಡು ಬಿಲ್ ಇಸ್ಕೊಂಡು ಗಾಡಿ ತಾವು ನಡ್ಕೊಂಡು ಹೋಗ್ತಾ ಇದ್ದೀನಿ. ಹೋಗಿ ಹೊಡಬೇಕು. ಕಳ್ಳರ ರೋಡ್ ಬೇರೆ ಇದು. ಇನ್ನು ಏಳು ಗಂಟೆ, ಇನ್ನು ಟೈಮ್ ಬಂದು ಏಳು ಗಂಟೆ. ನಮ್ಮ ಅಂಬಾರಿ ಲೋಡ್ ಆಗೈತೆ, ಲೋಡೇ ಕಾಣಲ್ಲ. ಇನ್ನೂ ಟೈಮ್ ಏಳು ಗಂಟೆ, ಹೋಗ್ಬೋದು. ಸಿಂಗಲ್ ಗಾಡಿ ಹೋಗ್ಬಿಡೋಣ. ಟೈಮ್ ವೇಸ್ಟ್ ಮಾಡೋದಕ್ಕಿಂತ, ನಿಲ್ಸ್ಕೊಂಡು ಟೈಮ್ ವೇಸ್ಟ್ ಮಾಡೋಕ್ಕಿಂತ ಹೋಗ್ಬಿಡ್ಬೋದು. ನಮ್ಮ ಈ ಫ್ಯಾಕ್ಟ್ರಿಗೆ ಬಂದ್ಬಿಟ್ರಂತೂ ಭಾಳ ಅಂದರೆ ಭಾಳ ಬೇಜಾರು. ಏನಪ್ಪ ಅಂದರೆ ನೆಟ್ವರ್ಕು ಭಾರಿ ಇಶ್ಯೂ ಬರ್ತೈತೆ. ಒಂದು ಇನ್ಸ್ಟಾಗ್ರಾಮ್ ಓಪನ್ ಆಗಲ್ಲ ಓಪನ್ ಆಗಲ್ಲ ಒಂದು ವಾಟ್ಸಪ್ ಓಪನ್ ಆಗಲ್ಲ, ನೆಟ್ಟೇ ವರ್ಕ್ ಆಗಲ್ಲ. ಫೋನು ಅಷ್ಟೇ ಸಿಕ್ಕಾಪಟ್ಟೆ ವಾಯ್ಸ್ ಬ್ರೇಕ್ ಆಗುತ್ತೆ, ತುಂಬಾ ಸಮಸ್ಯೆ ಆಗ್ಬಿಡ್ತದೆ. ನಿನ್ನೆ ಸಂಜೆಯಿಂದ ಇವತ್ತಿನವರೆಗೂ ಏನೇನು ಮಾಡೋಕ್ಕಾಗಲಿಲ್ಲ. ಹ ಇವಾಗ ಇಲ್ಲಿಂದ ಹೊರಟು ಮೇಯ್ನ್ ರೋಡ್ಗೆ ಹೋದ್ಮೇಲೆ ಸ್ವಲ್ಪ ಸಮಾಧಾನ ಆಗುತ್ತೆ. ಬನ್ನಿ ಇವಾಗ ಇಲ್ಲಿಂದ ಹೊಡೋಣ, ನಮ್ಮ ಬಿಡೋಣ. ಅಪ್ಪ ಯಪ್ಪ ಯಪ್ಪ ದೇವ್ರೇ ಕಾಪಾಡಪ್ಪ. ನಮ್ಮ ಅಂಬಾರಿ ಒಳಗೆ ನೋಡಿ, ನಿನ್ನೆ ರಾ ಸಂಜೆ ಹೋಗ್ಬೇಕಾದ್ರೆ ಅಡುಗೆ ಮಾಡ್ಕೊಂಡು ಹೋಗಿದ್ದು ಪುಳಿಯೋಗರೆ ಗೊಜ್ಜು ಅನ್ನ ಎಲ್ಲ ಖಾಲಿ ಆಗ್ಬಿಟ್ಟವೆ. Can stove ನೀರು ಕ್ಯಾನೆಲ್ಲ ಬಿಡಲ್ಲ ಒಳಕ್ಕೆ, ಅವೆಲ್ಲ ಏನು ಒಳಗೆ ಬಿಡಲ್ಲ. ಸ್ಟೌವು ನೀರಿನ ಕ್ಯಾನೆಲ್ಲ, ಪಾತ್ರೆ ಎಲ್ಲ ಬಿಡ್ತಾರೆ, ಸ್ಟೌವು ನೀರಿನ ಕ್ಯಾನ್ ಬಿಡಲ್ಲ.
ಹಂಗಾಗಿ ಏನು ಮಾಡ್ಬಿಡ್ತೀವಿ, ನಿನ್ನೆ ಸಂಜೆನೇ ಎಲ್ಲ ಮಾಡಿಕೊಂಡು ಅಡುಗೆ ಎಲ್ಲ ಮಾಡಿಕೊಂಡು ಹೋಗಿದ್ದೆ, ಎಲ್ಲ ಖಾಲಿ ಆಯಿತು. ಬನ್ನಿ ಇವಾಗ ಬಿಲ್ ತೆಗೆದು ಇಕ್ಕೊಂಬಿಟ್ಟು ಸೇಫ್ಟಿಯಾಗಿ ಹುಷಾರಾಗಿ ರೈಟ್ ಅನ್ನ ಈಗ ಇಲ್ಲಿಂದ ಇಲ್ಲಿಂದ ಐದು ಏಳು ಕಿಲೋಮೀಟ್ರು ಸಿಂಗಲ್ ಗಾಡಿ ಹೋಗ್ಬೇಕು. ಯಾವ ಟಿಪ್ಪರ್ ಗಾಡಿಗಳು ಒಂದೊಂದು ಹೋಗ್ತಾ ಇದ್ದಾವೆ, ಅವ್ರು ನಮ್ಮ ಜೊತೆ ಸಿಗಲ್ಲ, ಒಬ್ಬನೇ ಹೋಗ್ಬೇಕು. ಒಟ್ನಲ್ಲಿ ಏಳು ಗಂಟೆ ಅಷ್ಟೇ ಟೈಮ್ ಇವಾಗ. ಜಾಸ್ತಿ ಒಂಬತ್ತು ಹತ್ತು ಗಂಟೆ ಆಗಿದ್ರೆ ಬಿಡ್ತಿರ್ಲಿಲ್ಲ, ಬೆಳಗ್ಗೆನೇ ಬಿಡ್ತಾ ಇದ್ದಿದ್ದು. ಈ ಟೈಮಿಗೆ ಬಿಟ್ಟರೆ ಏನು ಸಮಸ್ಯೆ ಏನಾಗಲ್ಲ, ಸ್ವಲ್ಪ ನೋಡ್ಕೊಂಡು ಹೋಗ್ಬೇಕಾದ್ರೂ ಕಳ್ಳರ ಕಾಟ, ತಾರ್ಪಲ್ ಎತ್ತು ಬಿಡ್ತಾರೆ. ತಾರ್ಪಲ್ ಎತ್ಬಿಟ್ರೆ ಮತ್ತೆ ಸಮಸ್ಯೆ ಆಗ್ಬಿಡ್ತವೆ. ಎಲ್ಲ ಏನು ಕ್ಲೀನೇ ಮಾಡಿಲ್ಲ, ಅಲ್ಲಿ ಹೋಗಿ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ಪೆಟ್ರೋಲ್ ಬಂಕಲ್ಲಿ ಹೋಗಿ ಡೀಸೆಲ್ ಹಾಕ್ಸ್ತೀವಲ್ಲ, ಅವಾಗೆಲ್ಲ ಕ್ಲೀನ್ ಮಾಡ್ಕೊಂಡು ಹೊರಡೋಣ. ಒಂದು ಸ್ವಲ್ಪ ನೀರು ತಗೊಂಡು, ಇಲ್ಲಿ ನೀರಿಲ್ಲ ಏನಿಲ್ಲ, ಅಲ್ಲಿ ನೀರು ಗೀರು ತಗೊಂಡು ಗ್ಲಾಸ್ ಗೀಸ್ ಎಲ್ಲ ತಳ್ಕೊಂಡು, ಗ್ಲಾಸ್ ಅಂತೂ ಏನು ಕಾಣ್ತಿಲ್ಲ ನೋಡಿ. ನೋಡಿ ಗ್ಲಾಸ್ ಹೆಂಗೆ ಕಾಣ್ತದೆ ನೋಡಿದ್ರೆ, ಗ್ಲಾಸ್ ಹಿಂಗೆ ಬ್ಲರ್ ಕಾಣ್ತವೆ, ಗ್ಲಾಸಲ್ಲಂತೂ ಏನು ಕಾಣ್ತಿಲ್ಲ. ಬನ್ನಿ ಇಲ್ಲಿಂದ ಹೊರಡೋಣ ಫಸ್ಟ್. ಏಳು ಗಂಟೆ ಟೈಮ್ ಇವಾಗ, ರಾತ್ರಿ ಎಲ್ಲ ಓಡಿಸ್ಬೇಕು. ಎರಡು ಡೆಲಿವರಿ ಐತೆ, ಬೊಮ್ಮಸಂದ್ರ ಮತ್ತು ಅತ್ತಿಬೆಲೆ. ಒಂದು ಡೆಲಿವರಿ ಆದರೆ ಸ್ವಲ್ಪ ಲೇಟಾಗಿ ಹೋದ್ರೆ ನಡೀತಿತ್ತು. ಸೊಳ್ಳೆ ಬೇರೆ ಕಚ್ಚಿಸ್ಕೊಂಡು ಕಚ್ಚಿಸ್ಕೊಂಡು ಕೈ ಕಾಲೆಲ್ಲ ಕರೆದು ಕೆರೆದು ಸಾಕಾಗ್ಬಿಡೈತೆ. ಎರಡು ಡೆಲಿವರಿ ಆದ್ರಿಂದ ಆದಷ್ಟು ಬೇಗ ಹೋಗಿ ನಾಳೆ ಖಾಲಿ ಮಾಡೋಕೆ ಟ್ರೈ ಮಾಡಬೇಕು. ಲೇಟಾಗಿ ಹೋದಂದ್ರೆ ಒಂದು ಕಡೆ ಖಾಲಿ ಆಗುತ್ತೆ, ಇನ್ನೊಂದು ಕಡೆ ಆಲ್ಟ್ ಆಗ್ಬಿಡುತ್ತೆ, ಹಂಗಾಗ್ಬಿಡ್ತವೆ. ಬೇಗ ಹೋದರೆ ಎರಡು ಕಡೆ ಖಾಲಿ ಮಾಡಿಬಿಡ್ಬೋದು. ಬೊಮ್ಮಸಂದ್ರ ಲಾಸ್ಟ್ ಟೈಮ್ ಅತ್ತಿಬೆಲೆ ರೆಗ್ಯುಲರಾಗಿ ಹೋಗೋ ಜಾಗನೇ. ಬೊಮ್ಮಸಂದ್ರ ಒಂದ್ಸಲಿ ಹೋಗಿದ್ದೆ ಆಲ್ರೆಡಿ, ಬೇಗ ಖಾಲಿ ಮಾಡಿಕೊಟ್ಟಿದ್ದ. ನಾಳೆ ಏನು ಮಾಡ್ತಾನ ಗೊತ್ತಿಲ್ಲ, ಹೋದಾಗಲೇ ಗೊತ್ತಾಗೋದು ಇನ್ನು. ಅಪ್ಪ ನಿಧಾನ ಯಪ್ಪ, ಹಂಸ ಹಾಕಿಟ್ಟವ್ರು ಇಲ್ಲಾಂದರೆ ಸವಾಸ ಬೇಡ. ಹಂಸು ಆ ಥರ ಹಂಸ್ಗಳು ಹಾಕಿಟ್ಟವ್ರೆ. ಬನ್ನಿ ಮೈನ್ ರೋಡ್ಗೆ ಹೋಗ್ಬಿಟ್ಟು ಸಿಗೋಣ. ಇವಾಗ ಇಲ್ಲಿ ಫೋನ್ ಹಿಡ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ, ಮೈನ್ ರೋಡ್ಗೆ ಹೋಗ್ಬಿಡೋಣ. ಫ್ರೆಂಡ್ಸ್ ಇವಾಗ ನೋಡಿ, ಮ ಡೀಸೆಲೆಲ್ಲ ಹಾಕ್ಸ್ಕೊಂಡು ಮರಿಯಮ್ಮನಹಳ್ಳಿ ಬಂದು ಗ್ರೀಸ್ ಓಡಿಸ್ತಾ ಇದೀನಿ. ಎರಡು ಟ್ರಿಪ್ ಆಗಿತ್ತು ಗ್ರೀಸ್ ಓಡಿಸಿದ್ದಿಲ್ಲ, ಈ ಟ್ರಿಪ್ ಓಡಿಸೋಣ ಅಂತೇಳಿ. ಲಾಸ್ಟು ದಾವಣಗೆರೆ ಟ್ರಿಪ್ಪು ಒಂದು ಟ್ರಿಪ್ಪು, ಮತ್ತು ಮಂಗಳೂರೆಲ್ಲ ಹೋಗಿ ಬಂದಿದ್ದೀವಿ. ಒಂದು ಟ್ರಿಪ್ಪಿಗೆ ಒಂದು ಸಲ ಯಾರು ಓಡಿಸ್ಬೇಕಾಯ್ತು, ಎರಡು ಟ್ರಿಪ್ಪಿಂದ ಓಡ್ಸೋಕ್ಕಾಗಲಿಲ್ಲ. ಇವತ್ತು ಓಡಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಗ್ರೀಸ್ ಹೊಡಿತಾವ್ರೆ ಅಂಬಾರಿಗೆ. ಇಲ್ಲೊಂದು ಇದು ತೋರಿಸಿ ನೋಡಿ, ಏರ್ ಟ್ಯಾಂಕ್ ನೋಡಿ ಎಷ್ಟು ದೊಡ್ಡದೈತೆ ಏರ್ ಟ್ಯಾಂಕ್. ಏರ್ ಟ್ಯಾಂಕಿಗಿಂತ ಇದು ನೋಡಿ ಲಾರಿ ಟೈರ್ ಬಿಚ್ಚೋದು. ಕಾರ್ ಟೈರ್ಗಳದಷ್ಟೇ ನಾನು ನೋಡಿದ್ದೀನಿ, ಇದು ಲಾರಿ ಟೈರ್ ಬಿಚ್ಚೋದು ನೋಡಿ ಎಷ್ಟು ದೊಡ್ಡದು ಹೆಂಗೆ ಮಾಡೋರೆ. ಇಲ್ಲಿ ಟೈರ್ ಇಕ್ಕೋದು ಲಾರಿ ಟೈರು, ಇದನ್ನ ಹೈಡ್ರಾಲಿಕಲ್ಲಿ ಪ್ರೆಸ್ ಮಾಡಿದ್ರೆ ಓಪನ್ ಆಗ್ಬಿಡ್ತದೆ ಟೈರ್. ಏರ್ ಟ್ಯಾಂಕ್ ನೋಡಿ ಭಾಳ ದೊಡ್ಡದೈತೆ.
ಏರ್ ಟ್ಯಾಂಕ್ ಸಿಕ್ಕಾಪಟ್ಟೆ ದೊಡ್ಡದು. ಆದರೆ ಇದು ಮಾತ್ರ ಐತಲ್ಲ, ಇದು ನಾನು ಫಸ್ಟ್ ಟೈಮ್ ನೋಡಿದ್ದು. ಯಾರು ಆ ಥರ ಯಾವ ಪಂಚರ್ ಅಂಗಡಿಯಲ್ಲಿ ಆ ಥರ ನಾನು ನೋಡಿಲ್ಲ ಅದನ್ನು. ಲಾರಿ ಟೈರ್ಗಳು ಬಿಚ್ಚೋದು. ಕೆಲವೊಂದು ಟೈರ್ ಏನಾಗ್ಬಿಡ್ತವೆ, ಫುಲ್ಲು ಜಾಮ್ ಆಗ್ಬಿಡ್ತವೆ. ತುಂಬ ನಾಲ್ಕೈದು ತಿಂಗ್ಳುಗಟ್ಟಲೆ ಬಿಚ್ಚದೆ ಇರ್ದಿರ್ತಾವಲ್ಲ, ಜಾಮ್ ಆಗ್ಬಿಡ್ತವೆ, ಬಿಚ್ಚೋಕೆ ಭಾರಿ ಕಷ್ಟ ಆಗುತ್ತೆ. ಅದಕ್ಕೆ ಈ ಥರ ಇದ್ದರೆ ಫುಲ್ ಈಸಿ. ಅದನ್ನು ಹಾಕ್ಬಿಟ್ಟು ಟೈರಲ್ಲಿ ನಿಲ್ಲಿಸ್ಬಿಟ್ಟು ಹಂಗೆ ಪ್ರೆಸ್ ಮಾಡ್ರೆ ಸಾಕು, ಆಟೋಮೆಟಿಕ್ ಕಿತ್ಕೊಬಂದ್ಬಿಡ್ತವೆ. ಆ ಥರ ನಾನು ಎಲ್ಲೂ ನೋಡಿದ್ದಿಲ್ಲ ಅದು. ಯಾರಾದರೂ ನೋಡಿದರೆ ನಮ್ಮ ಡ್ರೈವರ್ಗಳು ಮೆಸೇಜ್ ಹಾಕಿ ನೋಡೋಣ ಎಷ್ಟು ಜನ ನೋಡೋರಂತ. ನಾನಂತೂ ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು ಅದನ್ನು, ಲಾರಿ ಟೈರ್ ಬಿಚ್ಚೋದು. ಬನ್ನಿ, ಗ್ರೀಸ್ ಹೊಡಿತಾರೆ ಈ ಮರಮ್ನಳ್ಳಿ ಸರೌಂಡಿಂಗಲ್ಲಿ ನೋಡಿ, ಅಲ್ಲೊಂದು ಗ್ರೀಸ್ ಅಂಗಡಿ, ಏಕ ಜಾಸ್ತಿ ಗ್ರೀಸ್ ಅಂಗಡಿಗಳು ಅಲ್ಲಿ ಅಲ್ಲಿ ಅಲ್ಲೆಲ್ಲ ಗ್ರೀಸ್ ಅಂಗಡಿಗಳೇ ಏಕ ನೋಡಿ. ಅದೊಂದು ಐತೆ, ಅದು ಗ್ರೀಸ್ ಅಂಗಡಿ, ಪಂಚರ್ ಅಂಗಡಿ ಅಲ್ಲೂ ನೋಡಿರಿ, ಅಲ್ಲೊಂದು ಟ್ಯಾಂಕ್ ಅವೆ, ಇದೊಂದು ಟ್ಯಾಂಕು. ಬನ್ನಿ ಗ್ರೀಸ್ ಗೀಸ್ ಹೊಡ್ಕೊಂಡು ಹೊರಡೋಣ. ಆಲೆ ಟೈಮ್ ಬಂದ್ಬಿಟ್ಟು ಎಷ್ಟಾಯ್ತಪ್ಪ, ಎಂಟು ಕಾಲು ಆಗೋಯ್ತು ಟೈಮ್ ಆಲೆ. ಆರಾಮ್ ಹೋಗೋಣ. ಬೆಳಕರಿದ್ರೆ ಕ್ರಿಸ್ಮಸ್ಸು, ಗಾಡಿ ಖಾಲಿ ಆಗುತ್ತೆ ಇಲ್ಲೋ ಏನೋ ಗೊತ್ತಿಲ್ಲ, ನೋಡಬೇಕು. ಈ ಪಾರ್ಟಿ ನಂಬರ್ ಕೇಳಿದ್ದೀನಿ, ಇನ್ನೂ ಕೊಟ್ಟಿಲ್ಲ. ಪಾರ್ಟಿ ನಂಬರ್ ಕೊಟ್ಟರೆ ಪಾರ್ಟಿಗೆ ಫೋನ್ ಮಾಡಿ ಕೇಳ್ಕೊಂಡು ಹೋಗ್ಬೇಕು. ಖಾಲಿ ಆಗುತ್ತಂದ್ರೆ ಹೋಗಿ ಖಾಲಿ ಮಾಡೋದು, ಇಲ್ಲಾಂದರೆ ಮನೆ ತಾವು ನಿಲ್ಸ್ಕೊಂಡು ನಾಳೆ ಸಂಜೆ ಬಿಟ್ಟು ನಾಡ್ದು ಹೋಗಿ ಖಾಲಿ ಮಾಡೋದು. ಬನ್ನಿ, ಬಂದು ಬಂದಂಗೆ ಎರಡು ಟೀ ಕುಡಿದ್ಬಿಟ್ಟು ಅಲ್ಲಿ ಇಲ್ಲೊಂದು ಟೀ, ಒಟ್ಟು ಮೂರು ಟೀ. ಟೀ ಇಲ್ಲದೆ ತಲೆನೋವು ಬಂದು ಹೋಗ್ಬಿಟ್ಟಿತ್ತು ನನಗಂತೂ. ಅಲ್ಲಿ ಆಚೆ ಬಿಡ್ತಾ ಇಲ್ಲ, ನೆಟ್ವರ್ಕ್ ಸಿಗ್ತಾ ಇಲ್ಲ, ದೊಡ್ಡ ದೊಡ್ಡ ಸಮಸ್ಯೆ ಆ ಫ್ಯಾಕ್ಟ್ರಿ ಒಳಗಪ್ಪ. ಮುಂಚೆ ಆಚೆ ಬಿಡೋರು, ಇವಾಗ ಆಚೆನೂ ಬಿಡಲ್ಲ. ಯಾಕಂದರೆ ಎಲ್ಲ ನಮ್ಮ ನಮ್ಮ ನಮ್ಮವರೇ ಮಾಡ್ಕೊಂಡಿರೋದು. ನಮ್ಮಂಥ ಡ್ರೈ ಕೆಲವು ಡ್ರೈವರ್ಗಳು ಮಾಡಿರೋ ಕೆಲಸಕ್ಕೆ ಅದು ಇವಾಗ ಆಚೆ ಬಿಡ್ತಾ ಇಲ್ಲ. ಮುಂಚೆ ಎಷ್ಟೊತ್ತಿಗೆ ಅಷ್ಟೊತ್ತಿಗೆ ಆಚೆ ಬಿಡೋರು. ಏನಕ್ಕಪ್ಪ ಅಂದರೆ ಆಚೆ ಹೋಗೋದು, ಆಚೆ ಡ್ರಿಂಕ್ಸ್ ಮಾಡ್ತಿರ್ತಾರೆ, ಡ್ರಿಂಕ್ಸ್ ಕುಡ್ಕೊಂಡು ಒಳಗೆ ಬಂದು ಗಲಾಟೆ ಮಾಡೋದು ಇವೆಲ್ಲ ಮಾಡ್ತಾರಂತೇಳಿ ಇವಾಗ ಆಚೆ ಬಿಡೋದಿಲ್ಲ. ಒಳಗಡೆ ಕ್ಯಾಂಟೀನ್ ಇದೆ, ಅಲ್ಲಿ ಹೋಗುವಂತಾರೆ. ಆ ಒಳಗಡೆ ಕ್ಯಾಂಟೀನ್ಗೆ ಹೋದ್ರೆ ಏನಪ್ಪ ಅಂದರೆ ಗೇಟ್ ಒಳಗೆ ಬಿಡಲ್ಲ, ಗೇಟ್ ಹಿಂದೆಯಿಂದ ಬಂದು ಅದೇನೋ ಕಿಟಕಿ ಬಾಗ್ಲಲ್ಲಿ ಬಂದು ನಿಂತ್ಕೊಂಡು ಅದೇನೋ ಇದು ಮಾಡ್ತಾರಲ್ಲ, ಯಾರು ಗೊತ್ತಾ, ಭಿಕ್ಷುಕರು ನಿಂತ್ಕೊಂತಾರಲ್ಲ, ಹಂಗೆ ಕಿಟಕಿಯಿಂದ ಹಿಂದೆ ಬಂದು ನಿಂತ್ಕೊಂಡು ಈಸ್ಕೊಂಡು ಹೋಗ್ಬೇಕು. ಅವ್ರು ಕೊಟ್ಟಿದ್ದು ನಿಂತ್ಕೊಂಡೆ ತಿನ್ಕೊಂಡು. ನಮ್ಗೆ ಆ ಕ್ಯಾಂಟೀನ್ ಕಂಡ್ರೆ ಇಷ್ಟನೇ ಆಗಲ್ಲ ಕಂಪ್ನಿಯಲ್ಲಿ, ಆ ಥರ ರೂಲ್ಸು. ಏನು ಮಾಡೋಕ್ಕಾಗಲ್ಲ, ಆಚೆ ಬಿಡೋರು ನಮ್ಮ ನಮ್ಮ ಡ್ರೈವರ್ಗಳು ಮಾಡ್ಕೊಂಡಿದ್ದಷ್ಟೇ. ಯಾರೋ ಮಾಡಿದ ಕೆಲಸಕ್ಕೆ ಯಾರ್ಯಾರಿಗೋ ಸಮಸ್ಯೆಗಳು. ಬನ್ನಿ, ಈಗ ಫಸ್ಟು ಗ್ರೀಸ್ ಹೊಡ್ಸ್ಕೊಂಡು ಗ್ರೀಸ್ ಹೊಡ್ಸ್ಕೊಂಡು ಹೊರಡೋಣ ಆರಾಮಾಗಿ. ಲೈಟ್ ಬೆಳಕು ಬೇರೆ ಜಾಸ್ತಿ ಇದೇ ಹೊಡಿತೈತೆ. ಈ ಹೈಡ್ರಾಲಿಕ್ ಮಿಷಿನ್ ಮಾಡಿದವನಂತೂ ಅತೀ ಬುದ್ಧಿವಂತ ಬಿಡಿ, ಒಳ್ಳೆ ಪ್ಲ್ಯಾನ್ ಮಾಡಿ ಮಾಡಿದ್ದಾನೆ ಲಾರಿ ಟೈರ್ ಬಿಚ್ಚೋಕ್ಕೆ. ಫಾರಿನ್ ವೀಡಿಯೋಸ್ಗಳು ಸುಮಾರು ನೋಡಿದ್ದೀನಿ, ಅದ್ರಾಗೂ ಲಾರಿ ಟೈರ್ ಬಿಚ್ಚೋದು ಈ ಥರ ಮಿಷಿನ್ ಎಲ್ಲೂ ನಾನು ನೋಡಿಲ್ಲ. ನಾನು ಇದು ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು ಈ ಥರ. ಈ ವಿಡಿಯೋ ಮಾಡ್ತಾರೆ ಬಂದ್ಬಿಟ್ಟು ತಗೊಂಡೋಗಿ ನಮ್ಮ ಪ ಪೆಟ್ರೋಲ್ ಬಂಕ್ ಹತ್ರ ಒಬ್ಬ ಅವನೇ ಖಾದರ್ ಅಂತೇಳಿ, ಅವನಿಗೆ ತೋರಿಸ್ಬೇಕು ಇದನ್ನು, ಯಾವ ಥರ ಮಾಡಾರ ನೋಡಪ್ಪ ಅಂತೇಳಿ.